I announce the launch of the teaser of the movie The Task.
Thank you, thank you so much, sir. Thank you.
ಇಲ್ಲಿ ಈಗ ಮೇಡಮ್ ಅವ್ರು ಹೇಳ್ತಾ ಇದ್ರು, ಇದು ಈ ಟಾಸ್ಕ್ ಅಂದರೆ ನಮ್ಮ ಬಿಗ್ ಬಾಸ್ ಅಲ್ಲಿ ಟಾಸ್ಕ್ ಕೊಡ್ತಾರೆ. Yes, it is true, but task, operation, mission ಇದೆಲ್ಲ ಬೇಸಿಕಲಿ ಯೂನಿಫಾರ್ಮ್ ಸರ್ವಿಸಸಲ್ಲಿ ತುಂಬ ಇರುತ್ತೆ. ಈಗ ಬಿಗ್ ಬಾಸ್ ಅವರು ಇವರು ಕಾಪಿ ಮಾಡಿರ್ಬೋದು, but it is mostly in uniform services. Task ಏನಪ್ಪ, ಟಾಸ್ಕ್ ಮುಗಿಸ್ಬಿಡ್ಬೇಕು, that is a very common thing. ಇದು operation so and so dash dash dash, ಅದು it is very very integral part of any uniformed police ಇರಲಿ, ಆರ್ಮಿ ಇರಲಿ, ಇದೆಲ್ಲ it is very much important. ಈಗ ಎಲ್ಲ ಇಲ್ಲಿ ತುಂಬ ನಮ್ಮ ಫ್ರೆಂಡ್ಸು ಎಲ್ಲ ಇಲ್ಲಿ ಬಂದಿದ್ದಾರೆ. ಲಹರಿ ವೇಲು, ನಮ್ಮ ಅರ್ಸ್ ಅವರು, all other very good friends. Long time we have not met. It's nice to be here. ಈಗ ಈ ಟಾಸ್ಕಲ್ಲಿ ಏನೇ ಒಂದು ಮೂವಿ ಇರಲಿ, there should be a message. ಒಂದು ಮೆಸೇಜ್ ಬೇಸ್ಡ್ ಇರಬೇಕು ಅದು. ಯಾಕಂದರೆ ಮೂವಿ ಇರಲಿ ಇಲ್ಲ ಸಾಹಿತ್ಯ ಇರಲಿ, ಅದು ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ. ನಾವು 10 ಸರಿ ಅದು ಮಾಡಿ ಇದು ಮಾಡಿ ಅಂತ ಹೇಳಿದ್ರದು ಒಂದು ಮೂವಿ ಆರ್ ಸಾಹಿತ್ಯದಲ್ಲಿ ಒಂದು ಸರಿ ಬಂದರೆ it has a lot of impact, it can change lot of things. ಆ ಥರ ಒಂದು ಏನು ನನಗೆ ಎಷ್ಟು ಮಟ್ಟಕ್ಕೆ ಗೊತ್ತಿದೆಯೋ, ಇದು ಒಂದು ಒಳ್ಳೆ, apart from being an entertainment, ಇದು ಒಂದು ಒಳ್ಳೆ ಮೆಸೇಜ್ ಬೇಸ್ಡ್ ಮೂವಿ ಅಂತ ನನಗೆ ಗೊತ್ತಾಗಿದೆ. ಇದು I should not be speaking about the story, ನನಗೆ ಹೇಳಿದರು, ಬಟ್ ನಾನು ಮಾತಾಡಲ್ಲ ಅದ್ರ ಬಗ್ಗೆ. <laughs> ಅದು ಎಲ್ಲ ನೋಡಬೇಕು, ಒಳ್ಳೆ ಸಕ್ಸಸ್ ಆಗಬೇಕು. ಇದರಲ್ಲಿ ಮುಖ್ಯತಃ ನಮ್ಮ ಈ ಮೂವಿ ಪ್ರೊಡ್ಯೂಸರ್ಸ್ ರಾಮಣ್ಣ ಅವರು, ವಿಜಯ್ ಕುಮಾರ್ ಅವರು, ಆಮೇಲೆ ನಮ್ಮ ಡೈರೆಕ್ಟರ್ ಮಿಸ್ಟರ್ ರಾಘು ಶಿವಮೊಗ್ಗ, ನಂತರ ಇದೊಂದು ಮೂವಿ ಮಾಡಬೇಕಂದ್ರೆ ಸುಮಾರು ಕಷ್ಟ ಇರುತ್ತೆ, ಸುಮಾರು there's a lot of, it's not Ki one day two day ಏನೋ ಮಾಡಿ ಮುಗಿಸೋದಿಲ್ಲ. It is lot of people will be involved. So ಮುಖ್ಯತಃ ಈ ಸಾಗರ್ ಅವರು, ಆಮೇಲೆ ನಮ್ಮ ಜಯಸೂರ್ಯ ಆಜಾದ್ ಅವರು, they are being introduced as heroes. I wish them good luck. And ಅದು ಈ ಟೀಸರಲ್ಲಿಯೇ ಒಂದು ಲೆವೆಲಲ್ಲಿ ಒಂದು ಏನಂತ ಹೇಳ್ತಾರೆ, ಒಂದು ಎಲಿವೇಶನ್ ಇದೆ. ಎಲ್ಲ ಫೈಟಿಂಗು ಅದು ಇದು ಎಲ್ಲ ಚೆನ್ನಾಗಿದೆ. Very nice, very well done. And when it is mixed with a social message, ಒಂದು ಸೋಷಿಯಲ್ ಮೆಸೇಜ್ ಜೊತೆ ಮಿಕ್ಸ್ ಆಗಿದ್ದಾಗ it will always have a very good impact. ಇನ್ನು ಏನಂದರೆ, ಇದು ಈ ನ್ಯಾಯ ಧರ್ಮ ಅಂದರೆ ನಮ್ಮ ನ್ಯಾಯ ಧರ್ಮ ಎಲ್ಲಿರುತ್ತೋ ಅಲ್ಲಿ ಜಯ ಇರುತ್ತೆ ಅಂತ ಹೇಳ್ತಾರೆ. ವೇರೆವರ್ there is ನ್ಯಾಯ ಧರ್ಮ ಇದೆಲ್ಲ ಇದ್ರೆ ಅಲ್ಲಿಯೇ ವಿಕ್ಟ್ರಿ ಇರುತ್ತೆ. ಸೊ ಯದೋ ಧರ್ಮಸ್ತದೋ ಜಯ ಅಂತಲೂ ಹೇಳ್ತಾರೆ. ಯದೋ ಧರ್ಮ ಸ್ತದೋ ಜಯ, ಸೇಮ್. ನ್ಯಾಯ ಧರ್ಮ ಎಲ್ಲಿರುತ್ತೋ ಅಲ್ಲಿಯೇ ಜಯ ಇರುತ್ತೆ. ಯಾವುದೇ ಒಂದು ಒಳ್ಳೆ ಮೂವಿಯಲ್ಲಿ ಹೆಂಗೆ ಇರುತ್ತೆ ಅಂದರೆ, ಒಂದು ದೊಡ್ಡ ಟಾಸ್ಕ್ ಇರುತ್ತೆ, ಅದರಲ್ಲಿ ತುಂಬ ಕಷ್ಟಗಳಿರುತ್ತೆ. ಅದು ಹೆಂಗೆ ಫಸ್ಟ್ ಹೆಂಗೆ it will be like Ki the bad side ಏನಿದೆಯೋ ಅದು ತುಂಬ ಬಲವಂತ, ವೆರಿ ಸ್ಟ್ರಾಂಗ್ ಇರುತ್ತೆ. ಅದಕ್ಕೆ ನಿಂತ್ಕೊಂಡು ಅದನ್ನ ಎದುರಿಸಿ ಯಾರು ಒಳ್ಳೆ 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 ಮಾಡ್ತಾರೋ, ಧರ್ಮ ಸೈಡ್ ಯಾರು ಇರ್ತಾರೋ, ಅವರು ಸಣ್ಣವರು ಇರ್ತಾರೆ, ಬಟ್ ಇದ್ರೂ ಅದನ್ನ ಎದುರಿಸಿ ಅದನ್ನ ಒಂದು ಟಾಸ್ಕ್ ಕಂಪ್ಲೀಟ್ ಮಾಡ್ತಾರೋ. And always dharma always wins. And it is not only in movies, it is in real life. It may take some time, ಸ್ವಲ್ಪ ಟೈಮ್ ಆಗುತ್ತೆ. ಮಧ್ಯದಲ್ಲಿ ಏನಂತ ಅನಿಸ್ತದೆ ಅಂದ್ರೆ, ಅಯ್ಯೋ ಏನಪ್ಪ ಇದು, ಯಾಕೆ ಸುಮ್ಮನೆ ಅಂತ ಅನಿಸ್ತದೆ. ಸುಮಾರು ಸರಿ ಅನಿಸ್ತದೆ, ಈವನ್ ಇನ್ ನಮ್ಮ ವೃತ್ತಿದಲ್ಲಿನೂ ಯಾಕಪ್ಪ ಇದು ಅಂತ. ಬಟ್ ಆಮೇಲೆ ಅನಿಸ್ತದೆ, ನೋಡ್ಬಿಡೋಣ, ಅದು ಏನಾಗುತ್ತೋ ನೋಡ್ಬಿಡೋಣ ಅಂತ. If you feel you are right, you just walk on that path, maybe sometimes alone, and finally you will reach what the God has kept for you. ಈಗ ಈ ಮೂವಿಯಲ್ಲಿ ಬೇಬಿ ಲಕ್ಷ್ಮಿ ಅವರು, ಅಚ್ಯುತ್ ಕುಮಾರ್ ಅವರು, ಬಾಲಾಜಿ ಮನೋಹರ್, ಸಂಗೀತಾ ಭಟ್, ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರೆಲ್ಲ ಒಳ್ಳೆಯ ಒಂದು ಭೂಮಿಕೆಗಳನ್ನು ಮಾಡಿದರು. ಎಸ್ಪೆಷಲಿ ನಮ್ಮ ಸಾಗರ್ ಅವರು, ಆಮೇಲೆ ನಮ್ಮ ಆಜಾದ್ ಅವರು, ಜಯಸೂರ್ಯ ಆಜಾದ್ ಅವರು. Jayasurya Azad in fact is the son of our DSP ನಮ್ಮ LY Rajesh. ನಮ್ಮ ಜೊತೆ ಸುಮಾರು ಸರಿ ಸಿನ್ಸ್ 2009 ಆವತ್ತಿಂದ ನಮಗೆ ಗೊತ್ತಿದ್ದಾರೆ. One of the most daring officers of the state.
ಯಾಕಂದ್ರೆ ನಾವು ನೋಡಿದ್ವಿ, ಯಾರ್ಯಾರನ್ನೋ ಎದುರು ಹಾಕೊಂಡು ಏನೇನೋ ಏನೇನೋ ದೊಡ್ಡ ದೊಡ್ಡ ಕೆಲಸಗಳು ಮಾಡಿದ. ಅದ್ರ ಬಗ್ಗೆ ನಾವು ಮಾತಾಡಂಗಿಲ್ಲ, ಯಾಕಂದ್ರೆ ಅದು ಸರಿಯಾಗಲ್ಲ. ಅಷ್ಟು ಒಳ್ಳೆ daring officer, and they have all requested me to come, and it's my pleasure to be here. And ನಮ್ಮ ಫೈಟ್ ಮಾಸ್ಟರ್ ಅರ್ಜುನ್ ಅವರು, ಅವ್ರು ನಮಗೆ ಫೈಟ್ಸ್ ಅಂದರೆ ತುಂಬ ಏನು, what we can do in real life, when we see it on TV or ಇನ್ ನಮ್ಗೆ ತುಂಬ ಖುಷಿ ಆಗುತ್ತೆ. ಏನಪ್ಪ ಹಂಗೆ ಏನು ಫ್ರಂಟ್ ರೋಲ್, ಬ್ಯಾಕ್ ರೋಲ್ ಅದೆಲ್ಲ ಮಾಡಿ ಫೈಟಿಂಗ್ ಎಲ್ಲ. ಸೊ ಅವರು ಒಂದು ಚೆನ್ನಾಗಿ ಅವರು ಮಾಡಿದಾರಂತ ಅನಿಸ್ತದೆ. ಏನೋ ಸ್ವಲ್ಪ ಸ್ವಲ್ಪ ಏನು ನೋಡಿದೀವಿ ಅದರಲ್ಲಿ. So I wish the movie, ಈ movie and all the people who are associated with that movie very good luck. And ಏನೇ ವಿಷಯ ಇದ್ರೂ it should have an impact. Even we are all, ನಾವೇನು ನಮ್ಮದು ಎಷ್ಟು ದಿನ ಇರ್ತೀವೋ ಹೋಗ್ತೀವೋ ಗೊತ್ತಿಲ್ಲ, ಬಟ್ ಯಾವುದೇ ದಿನ ಇರಲಿ, ಓಕೆ ನಾ, if you are doing something, it should have an impact, it should be remembered for some time. And ಇದು ಇಮಾರ್ಟಾಲಿಟಿ ಅಂತಾರೆ, ಇಮಾರ್ಟಾಲಿಟಿ, ಅಮರತ್ವ. It is not about ಇದು ಏನೋ ನಾವು we can't live for 1000 years, ಏನು 1000 ಇಯರ್ಸ್ ಅದೆಲ್ಲ ಇಲ್ಲ. ನಾವು ಸತ್ತ ನಂತರನೂ ಅದ್ರ ಬಗ್ಗೆ, ಅವ್ರ ಬಗ್ಗೆ ಇಲ್ಲ ಅವ್ರು ಮಾಡಿದ ಕೆಲಸಗಳ ಬಗ್ಗೆ ಮಾತಾಡಿದರೆ that is immortality. I wish and hope that this movie will be immortal. It sends the right message, ಒಳ್ಳೆ ಮೆಸೇಜ್ ಹೋಗಬೇಕು in the public. It's more about what I have roughly known, it is about juveniles, ಅವ್ರು ಹೆಂಗೆ ತಿದ್ದುಪಡಿ ಮಾಡಿಕೊಂಡು come better. Juveniles ಅಂದರೆ ಸಣ್ಣ ಮಕ್ಕಳು ಯಾರು ಕ್ರೈಮಲ್ಲಿ ಇನ್ವಾಲ್ವ್ ಆಗ್ತಾರೋ. See, we believe in reformative justice. ಅಂದರೆ ಯಾರೋ ತಪ್ಪು ಮಾಡಿದರೆ, ದಟ್ಟು ಸಣ್ಣ ಹುಡುಗರು ಯಾರು ತಪ್ಪು ಮಾಡಿದರೆ, they should be reformed, they should, ಅವರು ಒಂದು ಒಳ್ಳೆ ಸಿಟಿಸನ್ ಆಗಿ ಬರಬೇಕು. ಅಂಥದ್ರ ಬಗ್ಗೆ ಇದರಲ್ಲಿ ಒಂದು ಮೆಸೇಜ್ ಇದೆ ಅಂತ ನಮ್ಗೆ ಗೊತ್ತಾಗಿದೆ. ಇದ್ರ ಮೇಲೆ ನಾನು ಅದ್ರ ಬಗ್ಗೆ ಮಾತಾಡೋದು ಸರಿ ಇಲ್ಲ. I wish you all the best, the entire crew, the entire management ಇರಲಿ, ಪ್ರೊಡ್ಯೂಸರ್ಸ್ ಇರಲಿ, ಡೈರೆಕ್ಟರ್ ಇರಲಿ, ಹೀರೋಸ್ ಇರಲಿ, ಎಲ್ಲರಿಗೂ I wish them all the best, good luck and wish you all the success. Thank you, and let this movie become immortal. ಒಂದು ಇಮಾರ್ಟಲ್ ಆಗಬೇಕು ಈ movie. Thank you, thank you so much.
Music ಹಾಕೋ ಹಾಗಿಲ್ಲ, ಹಾಗಾಗಿ ನೀವು ಚಪ್ಪಾಳೆ ತಟ್ಟಿದ್ರೆ ಅದೇ ಮ್ಯೂಸಿಕ್ ಆಗುತ್ತೆ. ಇಟ್ಟು ಇಷ್ಟು ಹೊತ್ತು ನಮಗೋಸ್ಕರ ಟೈಮ್ ಅನ್ನ ಕೊಟ್ಟಿದ್ದೀರಾ sir. Once again, thank you, thank.